ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ಸತ್ಯ ಕೂಡ ರೆವೆಲ್ ಆಯಿತಾ ಅಥವಾ ಶ್ರೇಷ್ಠ ಬಿಗ್ ಶೋ ಕೊಟ್ಟಿದ್ದು ಯಾರಿಗೆ, ಏನು ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ಶ್ರೇಷ್ಠ ಭಾಗ್ಯ ಕೈ ಇಟ್ಕೊಂಡು, ನೋಡು ಭಾಗ್ಯ, ನಾನು ನಿನ್ನ ಹತ್ರ ಕೇಳಬಾರ್ದು ಅಂತಾನೆ ಅಂದ್ಕೊಂಡಿದ್ದೆ, ಆದರೆ ಏನು ಮಾಡೋದು, ನಿನ್ನ ಪರಿಸ್ಥಿತಿ ಸಮಯ ಏನೇ ಇದ್ರೂ ನನಗೆ ಗೊತ್ತಿಲ್ಲ, ಆದರೆ ನನ್ನ ಪರಿಸ್ಥಿತಿ ಕೂಡ ಕೆಟ್ಟದಾಗಿದೆ, ಅದಕ್ಕೋಸ್ಕರ ಕೇಳ್ತಿದ್ದೀನಿ. ನನಗೆ ನೀನು 2 ಲಕ್ಷ ರೂಪಾಯಿ ಇಸ್ಕೊಂಡಿದ್ದೆ ಅಲ್ವಾ, ಅದು ದುಡ್ಡು ಬೇಕು ಅಂತ ಕೇಳ್ತಾಳೆ. ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ಈ ಕಡೆ ತಾಂಡವ್ಗಂತೂ ಹೋದ ಜೀವ ವಾಪಸ್ ಬಂದಾಗುತ್ತೆ. Because ಆಗ್ತಾನೆ ಅಂದ್ಕೊಂಡಿದ್ರು ಇವತ್ತು ಏನೇ ಮಾಡಿದ್ರು ನನ್ನ ವಿಷಯ ಹೇಳ್ದೆ ಬಿಡಲ್ಲ, ಹೇಳಿದ್ರೆ ಹೇಳ್ಕೊಂಬಿಡ್ಲಿ, ಏನಾದರೂ ಆಗಲಿ, ಹೇಗೂ ನಾನು ದೂರ ಮಾಡಿದ್ದಾರೆ, ನನ್ನ ಲೈಫ್ ನೋಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ರು. ಅಷ್ಟರಲ್ಲಿ ಈ ಕಡೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು ಅಂತ ಕುಸುಮವ್ರು ಹೇಳ್ತಿದ್ರ. ಹೌದು ಆಂಟಿ, ಭಾಗ್ಯ 2 ಲಕ್ಷ ರೂಪಾಯಿ ಇಸ್ಕೊಂಡಿದ್ಲು, 1 ವರ್ಷ ಆಯಿತು, ಇನ್ನೂ ಕೂಡ ವಾಪಸ್ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನೇ ಭಾಗ್ಯ ನಿಜನಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಸುನಂದ್ ಅವರು ಕೂಡ ಅದನ್ನೇ ಮಾತಾಡ್ತಿದ್ದಾರೆ. ಈ ಕಡೆ ಏನು ಕೊಟ್ಟಿದ್ದು ನಿಜನಾ ಅಂದಾಗ ಹೌದು ಕೊಟ್ಟಿದ್ದು ನಿಜ, ಇಲ್ಲದೇ ಇರೋದನ್ನ ನಾನು ಯಾಕೆ ಹೇಳಿ, ದುಡ್ಡು ಇಸ್ಕೊಂಡ್ಬಿಡ್ತಾರೆ ಬಟ್ ಕೊಡೋದೇ ಮರ್ತೋಗ್ಬಿಡ್ತಾರೆ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ನನಗೆ ನೀನು ಅನ್ನದ ಋಣ ಇದೆ, ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ ನಿನ್ನನ್ನು ಕೇಳೋಕೆ ಆಗ್ತಿರ್ಲಿಲ್ಲ, ಬಟ್ ಅದು ಏನು ಮಾಡೋದು, ಇವಾಗ ನನ್ನ ಮದುವೆ ಇದೆ, ನನ್ನ ಮದುವೆ ಅಂದಮೇಲೆ ದುಡ್ಡಿನ ಅವಶ್ಯಕತೆ ಬಿದ್ದೇ ಬೀಳುತ್ತಲ್ವ, ಅದಕ್ಕೋಸ್ಕರ ಕೇಳ್ತಿದ್ದೀನಿ ಭಾಗ್ಯ, ಬೇಜಾರು ಮಾಡ್ಕೋಬೇಡ, ಸಂಬಂಧ ಹಾಳಾಗ್ಬೋದು ಅಂತ ನಾನು ಕೂಡ ಇಷ್ಟು ದಿನ ಸುಮ್ಮನಿದ್ದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಕುಸುಮ ಅವರು ಭಾಗ್ಯನ ಕರ್ಕೊಂಡು ಅಡುಗೆ ಮನೆಗೆ ಹೋಗ್ತಾರೆ. ನಿಜಾನ ಕೊಡಬೇಕಾಗಿದ್ದು ನಿಜಾನ, ಯಾವಾಗ ಇಸ್ಕೊಂಡಿದ್ದೆ ಅಂತ ಕೇಳ್ತಿದ್ದಾರೆ. ಅದು ಲಡ್ಡು ಮದುವೆ ಟೈಮಲ್ಲಿ ತುಂಬ ಹಣದ ಅವಶ್ಯಕತೆ ಇತ್ತು, ಆಗ ಅವರೇ ಕೊಟ್ಟಿದ್ದು, ನಾನು ಕೇಳಲಿಲ್ಲ ಅಂದಾಗ ಹಣದ ಅವಶ್ಯಕತೆ ಇತ್ತು ಅಂದರೆ ನಾವು ಎಲ್ಲಿ ಹೋಗಿದ್ವಿ, ಅಲ್ಲೇ ಇದ್ವಿ ತಾನೇ, ನಮ್ಮ ಹತ್ರ ಕೇಳ್ಬೋದಿತ್ತಲ್ವ ಅಂದಾಗ ಅಂತ ಅವಕಾಶ ಇರಲಿಲ್ಲ ಅತ್ತೆ ಅಂತಾರೆ. ಹೌದಾ, ಹಾಗಿದ್ದಿದ್ರೆ ಆಮೇಲಾರು ಬಂದು ಹೇಳ್ಬೋದಿತ್ತಲ್ವ, ದುಡ್ಡು ಕೊಟ್ಬಿಟ್ಟು ಹೀಗೆ ಸುಮ್ಮನೆ ಇದ್ಬಿಟ್ರೆ ಇವಾಗ ನೋಡು ಮನೆ ಮರ್ಯಾದೆ ಹೋಗ್ತದೆ, ಅವಳು ಮನೆ ತನಕ ಬಂದಿದ್ದಾಳೆ ದುಡ್ಡು ಕೇಳೋಕೆ, ಏನು ಮಾಡಿದ್ಯಾ, ತಪ್ಪು ಮಾಡಿದ್ಯಾ ಭಾಗ್ಯ, ನೀನು ಆ ವಿಷಯನ ನಮ್ಮ ಹತ್ರ ಹೇಳಬೇಕಿತ್ತು, ಬೇರೆ ಯಾರಾದ್ರೂ ನಾ ಮದುವೆ ಹುಡುಗ, ಅದು ನಮ್ಮನೆ ಮದುವೆ ತಾನೇ, ನಮ್ಮ ವೈಷ್ಣವ್ ತಾನೇ, ಕೇಳಿದ್ರೆ ಅವನೇ ದುಡ್ಡು ತೀರಿಸ್ತಿದ್ದ, ನೀನು ತಪ್ಪು ಮಾಡಿದೆ ಭಾಗ್ಯ ಅಂತ ಹೇಳಿ ಕರ್ಕೊಂಡು ಹೊರಗಡೆ ಬರ್ತಾರೆ. ನಂತರ ಈ ಕಡೆ ತಾಂಡವಂತೂ ಶ್ರೇಷ್ಠ ಎಂಥ ಖುಷಿ ವಿಷಯ ಕೊಟ್ಟೆ ಭಾಗ್ಯಗೆ, ಸಖತ್ತಾಗಿ ಶಾಕ್ ಕೊಟ್ಟಿದ್ಯಾ, ಹಾಲು ಕುಡ್ದಷ್ಟು ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾರೆ ತಾಂಡವ್. ನಂತರ ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಧರ್ಮ ಅಂಕಲ್ಗೆ ಕುಸುಮ ಆಂಟಿ ಬಂದಿದೆ. ಹೌದು ರೀ, ನಿಜವಾಗ್ಲೂ ಇವಳು ದುಡ್ಡು ಕೊಡಬೇಕಾಗಿರೋದು ನಿಜ, ದುಡ್ಡು ಇಸ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಯಾಕಮ್ಮ ನಮ್ಮ ಹತ್ರ ವಿಷಯ ಹೇಳ್ಬೋದಿತ್ತಲ್ವ, ನಾವೇ ಏನಾದರೂ ಮಾಡ್ತಿದ್ವಿ, ಈ ರೀತಿ ಯಾಕೆ ವಿಷಯ ಮುಚ್ಚಿಟ್ಟೆ ಅಂತ ಹೇಳ್ತಿದ್ದಾರೆ. ನಂತರ ಅದು ಮಾವ ಅಂತ ಹೇಳ್ತಿದ್ದಾಗೆ ಈ ಕಡೆ ಹೇಳು, ದುಡ್ಡು ಕೊಡಬೇಕಲ್ವ, ಏನು ಮಾಡ್ತೀಯಾ ಈಗ, ಎಲ್ಲಿಂದ ದುಡ್ಡು ತಂದು ಕೊಡ್ತೀಯಾ ಅಂತ ಕುಸುಮಾರ್ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಭಾಗ್ಯ, ಶ್ರೇಷ್ಠ ಅವರೇ ನಂಗೆ ಸ್ವಲ್ಪ ಸಮಯ ಬೇಕು ಅಂದಾಗ ಖಂಡಿತ ಟೈಮ್ ತಗೋ ಭಾಗ್ಯ, ಆದರೆ ದುಡ್ಡಂತೂ ದಯವಿಟ್ಟು ಕೊಡದೇ ಇರಬೇಡ, ನಂಗೆ ತುಂಬಾ ಅವಶ್ಯಕತೆ ಇದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಪೂಜಾಗೆ ಒಂದು ಲುಕ್ ಕೊಟ್ಟು ನಂತರ ಈ ಕಡೆ ಹೋಗ್ತಿದ್ದಾಗ ಈ ಕಡೆ ತಾಂಡವಂತೂ ಕಾಲ್ ಮಾಡಿದೆ. Thank you Ani, thank you, thank you, thank you so much ಅಂತಿದ್ದಾನೆ. ಈ ಕಡೆ thanks ಯಾಕೆ ಅಂತ ಕೇಳ್ತಿದ್ರೆ, thanks ಯಾಕೆ ಅಂದ್ರೆ ನೀನು ಎಷ್ಟು ಚೆನ್ನಾಗಿ ಚೋ ಕೊಟ್ಟು ಆ ಭಾಗ್ಯನ ಲಾಕ್ ಮಾಡಿ ತಬ್ಬಿಬ್ಬು ಮಾಡೋ ಹಾಗೆ ಮಾಡಿದೆ, ತುಂಬ ಸಕ್ಕದಾಗಿತ್ತು ಅಂತ ಹೇಳ್ತಿದ್ರೆ, ನೋಡು ತಾಂಡವ್, ನಾನು ಇಲ್ಲಿಗೆ ಸರ್ಪ್ರೈಸ್ ಕೊಡೋಕೆ ಅಂತ ಬಂದಿದ್ದು ಭಾಗ್ಯಗಲ್ಲ, ನಿಮಗೇನೆ. ಆದರೆ ಈ ಶ್ರೇಷ್ಠ ಏನು ಬೇಕಿದ್ರೂ ಮಾಡ್ತಾಳೆ ಅಂತ ಗೊತ್ತಾಗಬೇಕಿತ್ತು, ಅದಕ್ಕೆ ಇಷ್ಟು ಮಾಡಿ ಹೋಗ್ತಿದ್ದೀನಿ. ಇನ್ನೇನಾದರೂ ನಿನ್ನ ಮನೆಯವರು, ನೀನು, ನಿನ್ನ ಅತ್ತೆ ಮನೆಯವರು ಬಾಲ ಬಿಚ್ಚಿದ್ರೆ ಖಂಡಿತ ನಿನ್ಗೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ನೀನಾದರೂ ಕೂಡ ಅಂತ ಶ್ರೇಷ್ಠ ಹೇಳ್ತಿದ್ರೆ, ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಗೊತ್ತಿದೆ ಅಲ್ವಾ ಹನಿ ಅಂತ ತಾಂಡವ್ ಹೇಳ್ತಿದ್ರೆ, ಪ್ರೀತಿ ಮಾಡಿದರೆ ಸಾಕಾಗೋದಿಲ್ಲ ತಾಂಡವ್, ಕುತ್ತಿಗೆಗೆ ತಾಳಿನೂ ಕೂಡ ಬೀಳಬೇಕು, ಆದಷ್ಟು ಬೇಗ ನೀನು ನನ್ನ ಬಂದು ಮದುವೆ ಆಗಲೇಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ಈ ಕಡೆ ತಾಂಡವಂತೂ ಏನಾದರೂ ಆಗಲಿ, what ever it is, ಒಟ್ಟಿನಲ್ಲಿ ಭಾಗ್ಯ ಲಾಕ್ ಆದ್ಲಲ್ವ, ಅವಳು ನೋಡ್ತಾ ಇದ್ರೆ 2 ಲಕ್ಷ ಎಲ್ಲಿಂದ ತಂದು ತೀರಿಸ್ತಾಳೆ. ಫೈನಲಿ ಈಗ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡಿದ್ದೀನಿ ಅಂತ ಆರಾಮಾಗ್ತಾರೆ. ನಂತರ ಈ ಕಡೆ ಕುಸುಮಾ ಆಂಟಿಗೆ ಈ ಕಡೆ ಭಾಗ್ಯ ಬಂದು ಸಾರಿ ಕೇಳ್ತಿದ್ರೆ, ಏನು ಸಾರಿ ಕೇಳೋದು, ಈಗ ಸಾರಿ ಕೇಳಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತಾ, ಅವತ್ತೇ ಏನಾದರೂ ಮಾಡ್ಬೋದಿತ್ತಲ್ವ, ನೀನು ಇವತ್ತು ಬಂದು ಹೇಳ್ತಿದ್ರೆ ಏನು ಮಾಡಬೇಕು ನಾವು, ಎಲ್ಲಿಂದ ದುಡ್ಡು ತರೋದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಮಕ್ಕಳು ಬರ್ತಾರೆ. ಏನು ಅಮ್ಮನಿಗೆ ಯಾಕೆ ಬೈತಿದ್ರ ಅಂದಾಗ, ನಿಮ್ಮ ಅಮ್ಮನೇ ಕೇಳಿ ಏನು ಮಾಡಿದಾಳೆ ಅಂತಿದ್ದಾಗೆ ಹೋಗಿ ಮಕ್ಕಳ ಓದ್ಕೊಳ್ಳಿ ಅಂದಾಗ, ಸರಿ ಅಮ್ಮ ನಾವು ಓದ್ಕೋತೀವಿ, ನೀನಂತೂ ಅಳ್ಬೇಡ ಅಂದಿರ್ತಾರೆ. ಈ ಕಡೆ ಇನ್ನಂತೂ ಶ್ರೇಷ್ಠ ಆಂಟಿನ ಮನೆಗೆ ಬರೋಕೆ ಬಿಡಬಾರ್ದು, ಅದು ಯಾವಾಗ ಬಂದರೂ ನಮ್ಮ ಮನೇಲಿ ನೆಮ್ಮದಿ ಹಾಳಾಗುತ್ತೆ, ಅಮ್ಮಂಗೆ ತೊಂದರೆ ಕೊಡ್ತಾರೆ ಅಂತಾನೆ ಮಕ್ಳು ಅಂದ್ಕೊಂಡಿರ್ತವೆ. ನಂತರ ಈ ಕಡೆ ಪೂಜಾ ಅಂತೂ ಎಲ್ಲ ನನ್ನಿಂದಾನೇ ಆಗಿತ್ತು, ಅವತ್ತು ನಾನು ದುಡ್ಡು ಕದ್ದಿದ್ರಿಂದ ಲಕ್ಷ್ಮಿ ಮೇಲಿರೋ ಕೋಪಕ್ಕೆ ಇಷ್ಟೆಲ್ಲ ನಡೆದು ಹೋಯ್ತು ಅಂತ ಅವಳು ಗಾಬರಿ ಬೀಳ್ತಿದ್ರೆ, ಎಲ್ಲ ಇವಳಿಂದಾನೇ ಆಗಿದ್ದು, ನನ್ನ ಮಗಳು ಅನುಭವಿಸ್ತಿದ್ದಾಳೆ ಅಂತ ಸುನಂದ ಆಂಟಿ ಹೇಳ್ತಿದ್ದಾರೆ. ಆದರೂ ಕೂಡ ನೀನು ಹೇಳಬೇಕಿತ್ತು ಮಗಳ, ಈ ರೀತಿ ಹೇಳದೆ ತಪ್ಪು ಮಾಡಿಬಿಟ್ಟೆ ನೀನು ಅಂತ ಭಾಗ್ಯಗೆ ಅವ್ರ ಮಾವ ಹೇಳ್ತಾರೆ. ನಂತರ ಈ ಕಡೆ ಬೆಳಗ್ಗೆ ಆಗುತ್ತೆ. ಈ ಕಡೆ ಭಾಗ್ಯ ಅಡುಗೆ ಮನೆಯಲ್ಲಿದ್ದಾರೆ. ಈ ಕಾಫಿನೇ ಅಲ್ವಾ ಇವತ್ತು ನನ್ನ ಕೈ ಹಿಡ್ದಿರೋದು, ನಿನ್ನೆ ನನಗೆ ಕೆಲಸ ಕೊಡಿಸಿದ್ದು, ಇಲ್ಲ ಈ ವಿಷಯನ ಹೇಳ್ಬಿಡಬೇಕು, ಆಲ್ರೆಡಿ ಒಂದು ವಿಷಯ ಮುಚ್ಚಿಟ್ಟು ತಪ್ಪು ಮಾಡಿದ್ದೀನಿ, ಮತ್ತೆ ಈ ವಿಷಯ ಮುಚ್ಚಿಟ್ಟು ತಪ್ಪು ಮಾಡಿದ್ರೆ ಖಂಡಿತ ಅತ್ತೆ ನನ್ನ ಮೇಲೆ ಕೋಪ ಮಾಡ್ಕೋತಾರೆ, ಇಲ್ಲ ನಾನು ಈ ವಿಷಯನ ಹೇಳಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ನಂತರ ಆ ಕಡೆ ತಾಂಡವ್ಗೆ ಅಂತೂ ಫುಲ್ ಖುಷಿ ಆಗ್ತದೆ. ನಂತರ ಈ ಕಡೆ ಕಾಫಿ ಬರುತ್ತೆ. ಕಾಫಿನ ನೋಡ್ತಿದ್ದಾಗೆ ಏನಪ್ಪ ಇದು, ಈ ಕರ್ಮ ಯಾರಿಗೆ ಬೇಕು, ಹೆಂಡತಿ ಮಕ್ಳು ಇಟ್ಕೊಂಡು ಕಂಡೋರ್ ಮನೆಯಿಂದ ಕಾಫಿ ತೊಗೊಂಡು ಕುಡಿಯೋ ಕರ್ಮ ಯಾಕಪ್ಪ ಅಂತ ಧರ್ಮ ಅಂಕಲ್ ಹೇಳ್ತಿದ್ರೆ, ಈ ಕಡೆ ನಾನು ದುಡ್ದಿದ್ದೀನಿ, ದುಡಿತಾ ಇದ್ದೀನಿ, ಕಾಫಿನೂ ಕುಡಿತೀನಿ, ಊಟನೂ ತರಿಸ್ಕೊಂಡು ತಿಂತೀನಿ ಅಂತ ಹೇಳ್ತಿದ್ರೆ, ಮೀಸೆ ಮಣ್ಣಿಗೆ ಬಿದ್ದರು ಮಣ್ಣಾಗಿಲ್ಲ ಅನ್ನೋ ಜಾತಿಗೆ ಸೇರ್ತವ್ ನೀನು ಅಂತ ಅಪ್ಪ ಹೇಳ್ತಾರೆ. ನಾನು ಮೀಸೆ ಮಣ್ಣಿಗೆ ಬರೋದಿಲ್ಲಿ ಏನು ಅತ್ತೆ ಸೊಸೆ ಜಗಳ ಭಾರಿ ಜೋರಾಗಿದೆ, ಅಯ್ಯೋ ಪಾಪ ಈ ರೀತಿ ಜಗಳ ಮಾಡ್ಕೋತಿದ್ದಾರೆ, ಏನು ನಿಮ್ಮ ಮನೆ ವಿಶ್ವ ಅಪ್ಪ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಬರ್ತಾಳೆ. ಹೇಳು ಭಾಗ್ಯ, ಪಾಪ 2 ಲಕ್ಷ ರೂಪಾಯಿ ಸಾಲ ತೀರಿಸ್ಬೇಕು, ಎಲ್ಲಿಂದ ತೀರಿಸ್ತೀಯಾ, ದುಡ್ಡೆಲ್ಲಿಂದ ತರ್ತೀಯಾ, ಪಾಪ ನಾನೇ ನಿನಗೆ ಸಹಾಯ ಮಾಡ್ತೀನಿ, ನೀನು ಒಂದು ಚಿಕ್ಕ ಕೆಲಸ ಮಾಡಿಬಿಡು ಅಷ್ಟೇ, ಜಸ್ಟ್ ಏನಿಲ್ಲ, ನನ್ನ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕೊಟ್ಬಿಡು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ತಿರುಗಿ ಬೀಳ್ತಾಳೆ. ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.